ನಾವು ಕರ್ನಾಟಕ ಬಾಡಿ ಬಿಲ್ಡಿಂಗ್ ಫೆಡರೇಷನ್, ಎಲ್ಲ ಫೆಡರೇಷನ್ ಅವರು ಸೇರಿ ಒಂದು ದೊಡ್ಡ ಕೆಲಸಕ್ಕೆ ಕೈ ಹಾಕಿದ್ದೀವಿ. ಅಂದರೆ ಪ್ರತಿಷ್ಠಿತ ಮಿಸ್ಟರ್ ಅಂಡ್ ಮಿಸ್ ವರ್ಲ್ಡ್ನ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಸೊ ಇಷ್ಟು ದಿನ ನಮ್ಮ ಬೆಂಗಳೂರಲ್ಲಿ ನಡೀತಾ ಇದ್ದಂಥ ರೀಜನಲ್ ಶೋಸ್, ಡಿಸ್ಟ್ರಿಕ್ಟ್ ಲೆವೆಲ್ ಆಗಿರ್ಬೋದು, ಸ್ಟೇಟ್ ಲೆವೆಲ್ ಆಗಿರ್ಬೋದು, ನ್ಯಾಷನಲ್ ಲೆವೆಲ್ ಆಗಿರ್ಬೋದು, ಇಲ್ಲಿರುವಂಥ ಎಲ್ಲ ತಮ್ಮ ಫೆಡರೇಷನ್ ರೆಪ್ರೆಸೆಂಟೇಟಿವ್ ಕೂಡ ಆರ್ಗನೈಸ್ ಮಾಡ್ತಿದ್ರು. ಇವತ್ತು ಒಂದು ದೊಡ್ಡ ಮಟ್ಟದಲ್ಲಿ, ಫಿಟ್ನೆಸ್ನಲ್ಲೇ ಒಂದು ದೊಡ್ಡ ಮಟ್ಟದಲ್ಲಿ ಬೆಂಗಳೂರು ಮತ್ತೆ ನಮ್ಮ ಭಾರತ ಎರಡನ್ನೂ ರೆಪ್ರೆಸೆಂಟ್ ಮಾಡುವಂತ ಮಿಸ್ಟರ್ ಅಂಡ್ ಮಿಸ್ ವರ್ಲ್ಡ್ನ ಆರ್ಗನೈಸ್ ಮಾಡ್ತಾ ಇದೀವಿ. ಈ ಕಾಂಪಿಟೇಷನ್ ನವೆಂಬರ್ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು ಎರಡು ದಿನ ನಡೆಯುತ್ತೆ. ಈ ನಡೆಯುವಂಥ ಎರಡು ದಿನ ಕಾಂಪಿಟೇಷನ್ ಅಲ್ಲಿ ನಮ್ಗೆ ಆಲ್ರೆಡಿ ಹತ್ತು ದೇಶದಿಂದ ಕನ್ಫರ್ಮೇಷನ್ ಸಿಕ್ಕಿದೆ ಅಥ್ಲೀಟ್ಸ್ ಬರ್ತಾ ಇರೋದು. ಅದು ಮೊದಲನೇದಾಗಿ Italy, Germany, south Africa, Indonesia, Malaysia, Singapore, Sri Lanka. ನಮಗೆ ಇನ್ನೂ ಹಲವಾರು ಕಂಟ್ರೀಸಿಂದ ರಿಕ್ವೆಸ್ಟ್ ಬರ್ತಿದೆ. ಸೊ ನಾವು ಮುಂದಿನ ದಿನಗಳಲ್ಲಿ ಅದನ್ನು ಹೇಳ್ತೀವಿ. ಈಗ ನಮ್ಮ ಹತ್ತು ಕಂಟ್ರೀಸು ಪ್ಲಸ್ ನಮ್ಮ ಇಂಡಿಯಾದಲ್ಲಿ ನಾವೇನು ಆರ್ಗನೈಸ್ ಮಾಡ್ತಾ ಇದ್ದೀವಿ ಇವತ್ತು ಬಾಡಿ ಬಿಲ್ಡಿಂಗ್ ಶೋ, ಇದು ಒಂದು ಅಥ್ಲೀಟ್ಸ್ ನಮ್ಮ ಇಂಡಿಯಾದಲ್ಲಿರುವಂಥ ಬಾಡಿ ಬಿಲ್ಡರ್ಸು ಮುಂಚೆ ಇಲ್ಲಿಂದ ಯುರೋಪಿಯನ್ ಕಂಟ್ರೀಸ್ಗೆ ಹೋಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ರು. ಆ ಪಾರ್ಟಿಸಿಪೇಟ್ ಮಾಡ್ಬೇಕಾದ್ರೆ ಅವ್ರಿಗಾಗ್ತಿದ್ದಂಥ ಫೈನಾನ್ಷಿಯಲ್ ಕ್ರೈಸಿಸ್ ಆಗಲಿ ಅಥವಾ ಅವ್ರಿಗಾಗ್ತಿದ್ದಂಥ ಪ್ರಾಬ್ಲಮ್, ವೀಸಾ, ಪಾಸ್ಪೋರ್ಟ್ ಪ್ರಾಬ್ಲಮ್ ಆಗಲಿ, ಇವತ್ತು ಅದನ್ನ ಎಲ್ಲಾನು ಇಲ್ಲಿಗೆ ನಿಲ್ಲಿಸಬೇಕು ಅಂತ ನಾವಿವತ್ತು ಇಂಡಿಯಾದಲ್ಲಿ, ಅದು ಬೆಂಗಳೂರಲ್ಲಿ ಪ್ರಪ್ರಥಮ ಬಾರಿಗೆ ಮಿಸ್ಟರ್ ಅಂಡ್ ಮಿಸ್ ವರ್ಲ್ಡ್ನ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ನಾವು ಎಲ್ಲ ಫೆಡರೇಷನ್ ಅವರು, ನಮ್ಮ ಇವತ್ತು ಕರ್ನಾಟಕದಲ್ಲಿ ನಾಲ್ಕೈದು ಫೆಡರೇಷನ್ಗಳಿದೆ, ಎಲ್ಲರೂ ಒಂದು ಫ್ಯಾಮಿಲಿಯಾಗಿ ಇವತ್ತು ಮಿಸ್ಟರ್ ವರ್ಲ್ಡ್ ಅಂಡ್ ಮಿಸ್ ವರ್ಲ್ಡ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ಈಗ ಒಂದು ಕಾಂಪಿಟೇಷನ್ ಅಲ್ಲಿ ಹದಿನೈದು ಲಕ್ಷ ರೂಪಾಯಿ ಕ್ಯಾಶ್ ಪ್ರೈಸ್ ಕೊಡ್ತಾ ಇದ್ದೀವಿ. ಮೆಡಲ್ಸು, ಟ್ರೋಫೀಸು, ಸರ್ಟಿಫಿಕೇಟ್ಸ್ ಪ್ರತಿಯೊಂದು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಪಾರ್ಟಿಸಿಪೇಟ್ ಮಾಡುವಂಥ ಎಲ್ಲರಿಗೂ ಅವತ್ತಿನ ದಿನ ಸ್ಟೇ, ಫುಡ್ಡು ಮತ್ತೆ ನಾವು ಬಾಡಿ ಬಿಲ್ಡಿಂಗ್ ಅಲ್ಲಿ ಟ್ಯಾನಿಂಗ್, ಕಲರ್ ಅಂತ ಹೇಳ್ತೀವಿ ಬಾಡಿಗೆ, ಅದನ್ನು ಕೂಡ ಫ್ರೀಯಾಗಿ ಕೊಡ್ತಾ ಇದೀವಿ. ಈ ಎಲ್ಲ ಇನಿಷಿಯೇಟಿವ್ನ ನಾವು ತಗೊಳ್ತಾ ಇರೋದು ಬಂದು U I B F F federation, ಅಂದ್ರೆ United inter continental fitness federation ಮತ್ತೆ Planotech ಅಂತ ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿ, ನಾವಿಬ್ರು ಸಹಭಾಗಿತ್ವದಲ್ಲಿ ಇವತ್ತು ಈ ಕಾಂಪಿಟೇಷನ್ ನಡೆಸ್ತಾ ಇದ್ದೀವಿ. ನಮಗೆ ಎಲ್ಲ ಬೇರೆ ಫೆಡರೇಷನ್ ಅವರು ಇವತ್ತು ಸಪೋರ್ಟ್ ಮಾಡ್ತಿದ್ದಾರೆ. ಇದು ಒಂದು ದೊಡ್ಡ ಮಟ್ಟದಲ್ಲಿ ತಗೊಂಡೋಗ್ಬೇಕು ಅಂತ. See, Mister and Miss World ಮಾಡ್ತಿರೋ ಒಂದು ಏಕೈಕ ರೀಸನ್ ಅಂದ್ರೆ, ನಮಗೆ ಕೋವಿಡ್ ಅಲ್ಲಾಗ್ಲಿ ಮತ್ತೆ ಮುಂದೆ ಯಾವುದೇ ರೀತಿಯಾದ ಒಂದು ಪ್ಯಾಂಡಮಿಕ್ ಬಂದ್ರೆ ಫಿಟ್ನೆಸ್ ಅನ್ನೋದನ್ನ ಫಸ್ಟ್ ಟಾರ್ಗೆಟ್ ಮಾಡ್ತಿದ್ರು. ಆದರೆ ನಾವು ಫಿಟ್ನೆಸ್ ಇಂಡಸ್ಟ್ರಿ ದೇಶಕ್ಕೆ ನಾವು ಏನು ಕೊಡ್ತಾ ಇದ್ದೀವಿ ಅನ್ನೋದನ್ನು ಇವತ್ತು ಯಾರಿಗೂ ತಿಳ್ಕೊಂಡಿಲ್ಲ. ಪ್ರತಿಯೊಂದು ಜಿಮ್ ಅವರು I T file ಮಾಡ್ತಿದ್ದಾರೆ, ಪ್ರತಿಯೊಂದು ಜಿಮ್ ಅವರು ಜಿ ಎಸ್ ಟಿ ರಿಟರ್ನ್ಸ್ ಕಟ್ತಿದ್ದಾರೆ. ನಮ್ಮಿಂದ ಕಾಂಟ್ರಿಬ್ಯೂಷನ್ ದೇಶಕ್ಕೆ ತುಂಬಾನೇ ಇದೆ. ಬಟ್ ಆದ್ರೆ ಇವತ್ತರೆಗೂ ನಮ್ಮ ನಮ್ಮ ರೆಕಗ್ನಿಷನ್ ತುಂಬಾ ಕಮ್ಮಿ ಇದೆ.